Next prime minister Rahul Gandhi ಆಗ್ತಾರೆ. ಸತ್ಯ ಹೇಳಿದ್ದಕ್ಕೆ ರಾಜೀನಾಮೆ ಕೊಡಿಸಿದ್ರು. ವೋಟ್ ಚೋರಿ ವಿಷಯದಲ್ಲಿ ರಾಹುಲ್ ಗಾಂಧಿಗೆ ಸಪೋರ್ಟ್ ಸಿಗ್ತಿಲ್ವಂತೆ. ಒಬ್ಬನೇ ಮನುಷ್ಯ ಬೇರೆ ಬೇರೆ ರಾಜ್ಯಗಳಲ್ಲಿ ವೋಟ್ ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ ಅಂತ ಹೇಳಿದ್ರು. ಹತ್ತು ಸ್ಕ್ವೇರ್ ಫೀಟ್ ಮನೆಯಲ್ಲಿ ಎಂಬತ್ತು ವೋಟರ್ಸ್ ಅಂತ ಮಾನ್ಯ rahul gandhi ಅವರು ಹೇಳ್ತಾರೆ. ಸಿಸಿಟಿವಿ ಎವಿಡೆನ್ಸ್ ಇಲ್ಲ, ನಾಶ ಮಾಡಲಾಗಿದೆ ಅಂತ ಆರೋಪ ಮಾಡ್ತಾರೆ. ಕೆಲವು ವೋಟರ್ನ ಐಡಿನೇ ಫೇಕ್ ಇದಾವೆ. rahul gandhi ಮತ್ತು ಮೋದಿ ಇವರಿಬ್ಬರಲ್ಲಿ ಯಾರು ಜಾಸ್ತಿ ಸುಳ್ಳು ಹೇಳ್ತಾರಂತ ನೀವ್ ಹೇಳ. Next prime minister Rahul Gandhi ಆಗ್ತಾರೆ. ಸಾವಿರ ಪ್ರಾಬ್ಲಮ್ಸ್ ಇದ್ರು ಅದಕ್ಕೂ ಒಂದೇ ಸೊಲ್ಯೂಷನ್ ಕರ್ನಾಟಕದ congress ಗವರ್ಮೆಂಟ್ ಅಂತ.
Gurkirat Singh Dang appears once, twice, three times.
ಈ ವಿಡಿಯೋದಲ್ಲಿ ಮಾನ್ಯ rahul gandhi ಅವರು ಹೇಳಿರುವ ಸುಳ್ಳುಗಳು ಲೈವ್ ಆಗಿ ಬಿಚ್ಚಿಡಲಾಗಿದೆ. ನಾಚಿಕೆ ನಮಗೆ ಆಗ್ಬೇಕು, congress ಸರ್ಕಾರಕ್ಕೆ ಆಗ್ಬೇಕಂತ ಮಾಜಿ ಮಿನಿಸ್ಟರ್ ಕೆ ಎನ್ ರಾಜಣ್ಣ ಸತ್ಯ ಹೇಳಿದ್ದಕ್ಕೆ ಒತ್ತಾಯಪೂರ್ವಕವಾಗಿ ರಾಜೀನಾಮೆ ಕೊಡಿಸಿ.
ಸಚಿವ ರಾಜಣ್ಣ ರಾಜೀನಾಮೆ.
ಸಚಿವ ರಾಜಣ್ಣ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ.
Now, Minister K N Rajanna, who opposed the party view on the entire issue, he has now resigned, is the big piece of breaking news that's coming in.
ಕರ್ನಾಟಕದಲ್ಲಿ ಯಾವ ಸರ್ಕಾರ ಇದೆ? congress ಸರ್ಕಾರ ಇದೆ ಅಲ್ವಾ? ಈ ಪ್ರಶ್ನೆ ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ವೋಟರ್ ಲಿಸ್ಟ್ ಮಾಡುವಾಗ ರಾಜ್ಯ ಸರ್ಕಾರದ ಅಧಿಕಾರ ಜಾಸ್ತಿ ಇರುತ್ತೆ. ಈ ಮಾತು ಅವರು ಸತ್ಯ ಹೇಳಿದ್ದಕ್ಕೆ ರಾಜೀನಾಮೆ ಕೊಡಿಸಿದ್ರು. ಅದನ್ನ ರಾಜ್ಯಪಾಲರು ರೆಸಿಗ್ನೇಷನ್ ಕೂಡ ಅಕ್ಸೆಪ್ಟ್ ಮಾಡಿದ್ದಾರೆ. ಆದ್ರೆ ಇಲ್ಲಿ ಒಂದು ವಿಷಯ ಸೂಕ್ಷ್ಮವಾಗಿ ಗಮನಿಸಿ, ಈ ಒಂದು ವಿಷಯದಲ್ಲಿ ಅಂದ್ರೆ ವೋಟ್ ಚೋರಿ ವಿಷಯದಲ್ಲಿ ರಾಹುಲ್ ಗಾಂಧಿಗೆ ಸಪೋರ್ಟ್ ಸಿಗ್ತಿಲ್ವಂತೆ. ಛತ್ತೀಸ್ಗಢದ ಮಾಜಿ ಮುಖ್ಯಮಂತ್ರಿದು ಸಪೋರ್ಟ್ ಇಲ್ಲ, ನಮ್ ಸಿದ್ದರಾಮಯ್ಯ ಸಾಹೇಬ್ರದ್ದು ಕೂಡ ಸಪೋರ್ಟ್ ಇಲ್ವಂತೆ. ಸುಳ್ಳು ಒಂದು, ಒಬ್ಬನೇ ಮನುಷ್ಯ ಬೇರೆ ಬೇರೆ ರಾಜ್ಯಗಳಲ್ಲಿ ವೋಟ್ ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ ಅಂತ ಹೇಳಿದ್ರು. ಅವರು ಆದಿತ್ಯ ಶ್ರೀವತ್ಸವನ ಉದಾಹರಣೆ ಕೊಟ್ಟಿದ್ರು.
He is the same name, the same address, the same person, four different polling booths.
ಪರಿಶೀಲನೆ ಮಾಡಿದಾಗ ಅವರು ಕೇವಲ ಕರ್ನಾಟಕದ ವೋಟರ್ ಲಿಸ್ಟ್ ಅಲ್ಲಿ ಮಾತ್ರ ಅವರ ಹೆಸರಿದೆ ಅಂತ ಗೊತ್ತಾಗುತ್ತೆ.
करते हुए चार वोटर आईडी वहां पर अप्लाई हुए और चारों रिजेक्ट हुए थे।
आपने एक्चुअल में कितने वोट डाले हैं?
एक ही वोटर आईडी है और एक ही बार वोट डाला है।
ಸುಳ್ಳು ಎರಡು, ಹತ್ತು ಸ್ಕ್ವೇರ್ ಫೀಟ್ ಮನೆಯಲ್ಲಿ ಎಂಬತ್ತು ವೋಟರ್ಸ್ ಅಂತ ಮಾನ್ಯ rahul gandhi ಅವರು ಹೇಳ್ತಾರೆ. ಇದನ್ನು ಪರಿಶೀಲನೆ ಮಾಡಿದಾಗ ಎಲ್ರು ಮೊದಲು ಆ ಒಂದು ಮನೆಯಲ್ಲಿಯೇ ವಾಸವಿದ್ರು, ವಾಸ ಮಾಡ್ತಾ ಇದ್ರು. ಇವಾಗಲೂ ಕೂಡ ಚುನಾವಣೆಯ ಸಮಯಕ್ಕೆ ಆ, ಇದೇ ಒಂದು ಏರಿಯಾಕ್ಕೆ ಬಂದು ಅವರು ವೋಟ್ ಮಾಡಿ ಹೋಗ್ತಾರೆ ಅಂತ ಮನೆಯ ಮಾಲೀಕರು ದೃಢಪಡಿಸಿದ್ದಾರೆ. ಸುಳ್ಳು ಮೂರು, ಎಲೆಕ್ಷನ್ ವೆಬ್ಸೈಟೇ ಕೆಲಸ ಮಾಡುತ್ತಿಲ್ಲ ಅಂತ ಆರೋಪ ಮಾಡಿದ್ರು. ವೆಬ್ಸೈಟ್ ಚೆಕ್ ಮಾಡಿದಾಗ ವೆಬ್ಸೈಟ್ ಕೆಲಸ ಮಾಡ್ತಾ ಇದೆ, ಹೆಸರು ಕೂಡ ಸರಿಯಾಗಿ ಲಭ್ಯ ಇದಾವೆ ಅಂತ ಗೊತ್ತಾಗುತ್ತೆ. ನಾಲ್ಕನೇ ಸುಳ್ಳು, ಯಾವ ಓಟುಗಳು ಫೇಕ್ ಓಟುಗಳು ಅಂತ ಆರೋಪ ಮಾಡಿದ್ರು ಅದೇ ಓಟುಗಳು ಸೆನ್ಸಸ್ಗಾಗಿ ಉಪಯೋಗಿಸ್ತಾರೆ. ಇನ್ನು ಐದನೇ ಸುಳ್ಳು ಯಾವ್ದಪ್ಪ ಅಂದ್ರ, ಸಿಸಿಟಿವಿ ಎವಿಡೆನ್ಸ್ ಇಲ್ಲ, ನಾಶ ಮಾಡಲಾಗಿದೆ ಅಂತ ಆರೋಪ ಮಾಡ್ತಾರೆ. ಈ ಒಂದು ಆರೋಪಕ್ಕೆ ಕಾನೂನು ಏನ್ ಹೇಳುತ್ತಂದ್ರೆ, ನಲವತ್ತೈದು ದಿನಗಳಲ್ಲಿ ಅರ್ಜಿ ಹಾಕಿದರೆ ಮಾತ್ರ ಸಿಸಿಟಿವಿ ಫುಟೇಜ್ ಕೊಡ್ತಾರೆ. ಅವರಿಗೆ ಅನುಮಾನ ಇದ್ರೆ ನಲವತ್ತೈದು ದಿವಸಗಳ ಒಳಗೆ ಅರ್ಜಿ ಹಾಕಿ ತಗೋಬಹುದಿತ್ತು. ತಗೊಂಡಿಲ್ಲ ಅಂದ್ರೆ ಈ ಒಂದು ಆರೋಪ ಹೇಗಿದೆ ಅಂದ್ರೆ ಗಾಡಿ ಹೋದ ಮೇಲೆ ಟಿಕೆಟ್ ತಗೊಂಡಾಗೆ. ಆರನೇ ಸುಳ್ಳು ಏನಪ್ಪಾ ಅಂತ ನೋಡಿದ್ರೆ, ಕೆಲವು ವೋಟರ್ಸ್ ನ ಕೆಲವು ವೋಟರ್ ನ ಐಡಿನೇ ಫೇಕ್ ಇದಾವೆ, ಫೋಟೋನೇ ಕ್ಲಿಯರ್ ಇಲ್ಲ ಅಂತ ಹೇಳಿದ್ರು. ಪರಿಶೀಲನೆ ಮಾಡಿದಾಗ ಎಲ್ಲಾ ವೋಟರ್ ಐಡಿಸ್ ಜೆನ್ಯೂನ್ ಇದಾವೆ ಮತ್ತೆ ಎಲ್ಲಾ ಫೋಟೋಸ್ ಕೂಡ ಕ್ಲಿಯರ್ ಇದಾವೆ ಅಂತ ಗೊತ್ತಾಗುತ್ತೆ. ಕರ್ನಾಟಕದ ಚೀಫ್ ಎಲೆಕ್ಟ್ರೋಲ್ ಆಫೀಸರ್ rahul gandhiಗೆ ಆಹ್ವಾನ ಕೊಟ್ಟು ಒಂದು ವೇಳೆ ನಿಮ್ಮ ಎಲ್ಲಾ ಕ್ಲೇಮ್ಸ್ ಪ್ರೂವ್ ಮಾಡಿ ಅಂತ ಹೇಳಿದ್ರು. ಅವರು ಬರ್ಲಿಲ್ಲ, ಯಾವುದೇ ಪ್ರೂಫ್ ಕೂಡ ಕೊಡ್ಲಿಲ್ಲ. ನಮಸ್ಕಾರ.